ಉತ್ತರ ಕನ್ನಡದಲ್ಲಿ ಕಾಗೇರಿ ವಿಶ್ವೇಶ್ವರ ಹೆಗಡೆ, ಬೆಂಗಳೂರು ಸೆಂಟ್ರಲ್ನಲ್ಲಿ PC Mohan, ಬೆಳಗಾವಿಯಲ್ಲಿ ಜಗದೀಶ್ ಶೆಟ್ಟರ್ ಮುನ್ನಡೆ ಕಾಯ್ದುಕೊಂಡಿದ್ದಾರೆ. ಹೈದರಾಬಾದ್ನಲ್ಲಿ ಓವೈಸಿ ಮುನ್ನಡೆ ಕಾಯ್ದುಕೊಂಡಿದ್ದಾರೆ ಬಿಜೆಪಿಯ ಮಾಧವಿ ಲತಾ ವಿರುದ್ಧ. ಮಾಧವಿ ಲತಾ ತುಂಬಾ ಸುದ್ದಿ ಮಾಡಿದ್ರು, ಆದ್ರೆ
ಎಸ್, ಗೆಲುವು ಸೋಲು ಆಮೇಲೆ.
ವಯನಾಡು ರಾಹುಲ್ ಗಾಂಧಿ ಮುನ್ನಡೆ. ಕಳೆದ ಬಾರಿ ಕೂಡ ಗೆದ್ದಿದ್ರು, ಈ ಬಾರಿ ಕೂಡ ಸ್ಪರ್ಧಿಸಿದ್ರು. ರಾಹುಲ್ ಗಾಂಧಿ ಕೇರಳದ ವಯನಾಡ್ನಿಂದ ಮುನ್ನಡೆಯಲ್ಲಿದ್ದಾರೆ. ಅಸಾವುದ್ದೀನ್ ಓವೈಸಿ ಓಲ್ಡ್ ಹೈದರಾಬಾದ್ದಿಂದ ಮುನ್ನಡೆಯಲ್ಲಿದ್ದರೆ, ಈಗ ಚಿಕ್ಕೋಡಿಯಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಮುನ್ನಡೆ ಕಾಯ್ದುಕೊಳ್ತಾ ಇದ್ದಾರೆ. ಪ್ರಿಯಾಂಕಾ ಜಾರಕಿಹೊಳಿ ಮುನ್ನಡೆಯಲ್ಲಿದ್ರು, ಈಗ ಅಣ್ಣಾ ಸಾಹೇಬ್ ಜೊಲ್ಲೆ ಮುನ್ನಡೆಗೆ ಬಂದಿದ್ದಾರೆ. ಅದು ಕೂಡ ಒಂದು ಹಾವು ಏಣಿ ಆಟದ ಕ್ಷೇತ್ರ. ಕೊನೆಯವರೆಗೂ ಕೂಡ ಚಿಕ್ಕೋಡಿ, ಬೆಳಗಾವಿ, ದಾವಣಗೆರೆ, ಚಿತ್ರದುರ್ಗ ಈ ಕ್ಷೇತ್ರಗಳನ್ನು ಗಮನಿಸಬೇಕಾಗತ್ತೆ. ಹೈದರಾಬಾದ್ನಲ್ಲಿ ಬಿಜೆಪಿಯ ಮಾಧವಿ ಲತಾ ಹಿನ್ನಡೆ.
ಆರಂಭಿಕ ಮುನ್ನಡೆ ಹಿನ್ನಡೆಗಳ ಲೆಕ್ಕಾಚಾರದಲ್ಲಿ NDA 272ರ ಲೈನ್ ಕ್ರಾಸ್ ಮಾಡಿದೆ. ಆರಂಭಿಕ ಮುನ್ನಡೆ ಹಿನ್ನಡೆಗಳ ಲೆಕ್ಕಾಚಾರದಲ್ಲಿ INDIA 161.
10 ಗಂಟೆವರೆಗೆ ಕಾಯಬೇಕಾಗತ್ತೆ, ಯಾಕಂದ್ರೆ these are all very initial trends.
ಎಸ್ ಎಸ್, ಇದನ್ನ ಇಷ್ಟು ಸಲ ಯಾಕೆ ಆರಂಭಿಕ ಮುನ್ನಡೆ ಆರಂಭಿಕ ಮುನ್ನಡೆ ಅಂತ ಹೇಳ್ತಾ ಇದ್ದೀವಿ ಅಂದ್ರೆ ಆಂಟಿಸಿಪೇಟರಿ ಬೇಲ್ ತಗೊಂಡಂಗೆ ನಾವು ಇದನ್ನ.
ಯಾಕಂದ್ರೆ ಒಂದು 7ರಿಂದ 8 ಸುತ್ತು ಆದ ಮೇಲೆ we can come to some conclusion, ಈ ನಂಬರ್ಸ್ಗಳು ಕನ್ಸಿಸ್ಟೆಂಟ್ಲಿ ಮುಂದುವರಿತಾವ ಇಲ್ವಾ ಅಂತಕ್ಕಂಥದ್ದು.
S S,
ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಮುನ್ನಡೆ. ಪೀಠಾಪುರಂ, ಆಂಧ್ರದ ಪೀಠಾಪುರಂದಿಂದ ಪವನ್ ಕಲ್ಯಾಣ್ ಮುನ್ನಡೆ. ಪಶ್ಚಿಮ ಬಂಗಾಳ ಇನ್ನೊಂದು ಬಹಳ ಮಹತ್ವಪೂರ್ಣ ರಾಜ್ಯ. ಜಮ್ಮು ಕಾಶ್ಮೀರ ಉಮರ್ ಅಬ್ದುಲ್ಲಾ ಮತ್ತು ಮೆಹಬೂಬಾ ಮುಫ್ತಿ ಇಬ್ರು ಹಿನ್ನಡೆ ಎದುರಿಸ್ತಾ ಇದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿ 19, TMC 13 ಕ್ಷೇತ್ರಗಳಲ್ಲಿ ಮುನ್ನಡೆ. ಕಳೆದ ಬಾರಿ 22 TMC, BJP 18 ಇತ್ತು. ಈ ಬಾರಿ ಎಕ್ಸಿಟ್ ಪೋಲ್ಸ್ಗಳು ಬಿಜೆಪಿ ಜಾಸ್ತಿ ಆಗ್ತವೆ ಅಂತಿದ್ದಾರೆ. ಉತ್ತರ ಪ್ರದೇಶ 80ರಲ್ಲಿ 54 ಕ್ಷೇತ್ರಗಳಲ್ಲಿ ಬಿಜೆಪಿ ಮುನ್ನಡೆ. ಚಾಮರಾಜನಗರದಿಂದ ಸುನೀಲ್ ಬೋಸ್, HC Mahadevappa ಪುತ್ರ ಮುನ್ನಡೆ.
PC Mohan Bengaluru ಸೆಂಟ್ರಲ್ನಿಂದ ಮುನ್ನಡೆ. ಮನ್ಸೂರ್ ಅಲಿ ಖಾನ್, ರೆಹಮಾನ್ ಖಾನ್ ಪುತ್ರ ಹಿನ್ನಡೆ. ಜಗದೀಶ್ ಶೆಟ್ಟರ್ ಮುನ್ನಡೆ. ಹುಬ್ಳಿಯಿಂದ ಬೆಳಗಾವಿಗೆ ಹೋಗಿ ಜಗದೀಶ್ ಶೆಟ್ಟರ್ ಸ್ಪರ್ಧಿಸಿದ್ರು. ಬಳ್ಳಾರಿಯಲ್ಲಿ ಶ್ರೀರಾಮುಲು ಮುನ್ನಡೆಗೆ ಬಂದಿದ್ದಾರೆ, ತುಕಾರಾಮ್ ಹಿನ್ನಡೆ. ದಕ್ಷಿಣ ಕನ್ನಡ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ನಳಿನ್ ಕುಮಾರ್ ಕಟೀಲ್ರನ್ನ ಬದಲಿಸಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟರಿಗೆ ಕೊಡಲಾಗಿತ್ತು, ಮುನ್ನಡೆಯಲ್ಲಿದ್ದಾರೆ. ಬೀದರ್ ಭಗವಂತ್ ಖೂಬಾ ಮುನ್ನಡೆ. ಮಂಡ್ಯ ಜೆಡಿಎಸ್ನ ಕುಮಾರಸ್ವಾಮಿ ಮುನ್ನಡೆ. ಶಿವಮೊಗ್ಗದಿಂದ BY Raghavendra ಮುನ್ನಡೆ. ಬೆಂಗಳೂರು ಗ್ರಾಮಾಂತರದಿಂದ ಡಾಕ್ಟರ್ ಮಂಜುನಾಥ್ 18,000 ಮತಗಳ ಅಂತರದಿಂದ ಮುನ್ನಡೆಯಲ್ಲಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಕರ್ನಾಟಕದ ರಾಜಕಾರಣದ ಒಂದು ಮಹತ್ವಪೂರ್ಣ ಕ್ಷೇತ್ರ, ಕುತೂಹಲದ ಕ್ಷೇತ್ರ. ಡಾಕ್ಟರ್ ಮಂಜುನಾಥ್ DK ಸುರೇಶ್ಗಿಂತ 18,000 ಮತಗಳ ಅಂತರದಿಂದ ಮುನ್ನಡೆಯಲ್ಲಿದ್ದಾರೆ. ಬಹಳ ದೊಡ್ಡ ಕ್ಷೇತ್ರ ಇದು. ರಾಜರಾಜೇಶ್ವರಿ ನಗರದಿಂದ ಹಿಡಿದು ರಾಮನಗರ ಜಿಲ್ಲೆ, ಕುಣಿಗಲ್, ಬೆಂಗಳೂರು ದಕ್ಷಿಣ, ಆನೇಕಲ್, ರಾಮನಗರ, ಕನಕಪುರ, ಚನ್ನಪಟ್ಟಣ, ಮಾಗಡಿ, ಈ ದೊಡ್ಡ ಕ್ಷೇತ್ರ ಇದು. 18,000 ಮತಗಳ ಅಂತರದಿಂದ ಡಾಕ್ಟರ್ ಮಂಜುನಾಥ್ ಮುನ್ನಡೆ ಕಾಯ್ದುಕೊಳ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.